ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ. ಇದು ನಿನ್ನೆಯ ವಿಡಿಯೋದ ಮುಂದುವರೆದ ಭಾಗ. ಈ ವಿಡಿಯೋದಲ್ಲಿ ಆತ್ಮದ ಪಯಣ, ಕರ್ಮ ಮತ್ತು Soul Contract ಬಗ್ಗೆ ತಿಳ್ಕೊಳ್ಳೋಣ. ಜನ್ಮ, ಮರಣ, ಪುನರ್ಜನ್ಮ ಇವು ಕೇವಲ ಧಾರ್ಮಿಕ ಕಲ್ಪನೆಗಳಲ್ಲ, ಇವು ಆತ್ಮದ ಶಾಶ್ವತ ಯಾತ್ರೆಯ ನಿಜವಾದ ಹಂತಗಳು. ಆತ್ಮ ಅಂದರೆ ಏನು? ನಾವು ಯಾರು? ಈ ದೇಹ ಅಲ್ಲ, ಈ ಮನಸ್ಸು ಅಲ್ಲ, ನಮ್ಮ ಒಳಗಿರುವ ನಿತ್ಯ ಚೈತನ್ಯವೇ ಆತ್ಮ. ನೈಜಾತೆ ಮ್ರಿಯತೆ ವಾ ಕದಾಚಿತ್ ಅಂತ ಬರುತ್ತೆ. ಆತ್ಮ ಜನ್ಮ ಪಡೆಯೋದು ಇಲ್ಲ, ಸಾಯೋದೂ ಇಲ್ಲ ಅಂತ. ದೇಹ ಬದಲಾಗ್ತಾ ಇದ್ದರೂ ಆತ್ಮ ಬದಲಾಗೋದಿಲ್ಲ ಅಂತ. ಮರಣದ ನಂತರ ಆತ್ಮ ಸೂಕ್ಷ್ಮ ದೇಹದಲ್ಲಿ ಉಳಿಯುತ್ತೆ. ಇದು ಮನಸ್ಸು, ಕರ್ಮ, ಸಂಗ್ರಹ, ವಾಸನೆಗಳು ಮತ್ತು ಆಸೆಗಳಿಂದ ನಿರ್ಮಿತ. ಮನುಷ್ಯ ಸತ್ತ ಮೇಲೆ 8 ನಿಮಿಷ ವಿಪರೀತ ಯಾತನೆ ಪಡುತ್ತಂತೆ ಆತ್ಮ. ಬದುಕಿದ್ದೀನಿ ಅಂತ ಹೇಳೋಕ್ಕೂ ಆಗದೆ ಸ್ವಲ್ಪ ಗೊಂದಲದಲ್ಲಿ ಇರುತ್ತಂತೆ. ಮತ್ತೆ ದೇಹವನ್ನು ಪ್ರವೇಶಿಸೋಕ್ಕೆ ನೋಡುತ್ತಂತೆ, ಆದರೂ ಆಗಲ್ಲ. ಆ 8 ನಿಮಿಷ ವಿಪರೀತ ಯಾತನೆ, ಹೇಳೋಕ್ಕೆ ಆಗದೆ ಇರುವಂಥ ಯಾತನೆ ಅಂತೆ ಅದು. ಭೈರವಿ ಯಾತನೆ ಅಂತ ಕರೀತಾರೆ ಆ ಯಾತನೆಗೆ. ಆಮೇಲೆ ಸ್ಲೋಲಿ ಸೂಕ್ಷ್ಮ ಶರೀರ ಹೊಸ ಜನ್ಮ ತಾಯಿಯ ಗರ್ಭಕ್ಕೆ ಆಕರ್ಷಿಸಲ್ಪಡುತ್ತಂತೆ. ಈ ಆಕರ್ಷಣೆಯ ಕಾರಣ ಪೂರ್ವಕರ್ಮ ಮತ್ತು ಅಪೂರ್ಣ ಆಸೆಗಳು. ಆತ್ಮ ಯಾವ ಪಾಠ ಕಲಿಬೇಕು, ಯಾವ ಅನುಭವ ಪಡಿಬೇಕು, ಆತ್ಮ ಅದರ ಅನುಭವಕ್ಕೆ ಸೂಕ್ತವಾದ ದೇಹ ಮತ್ತು ಪರಿಸರ ಆಯ್ಕೆ ಮಾಡುತ್ತೆ. ಅದು ಆತ್ಮದ ಆಯ್ಕೆ. ಈ ಕರ್ಮದಲ್ಲಿ 3 ವಿಧ ಇರುತ್ತೆ: ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ, ಆಗಾಮಿ ಕರ್ಮ. ಸಂಚಿತ ಕರ್ಮ ಅಂದರೆ ಹಿಂದಿನ ಜನ್ಮಗಳ ಸಂಗ್ರಹ. ಪ್ರಾರಬ್ಧ ಕರ್ಮ ಅಂತಂದರೆ ಈ ಜನ್ಮದಲ್ಲಿ ಅನುಭವಿಸಬೇಕಾದದ್ದು. ಆಗಾಮಿ ಕರ್ಮ ಅಂತಂದರೆ ಈಗ ಮಾಡ್ತಾ ಇರೋ ಹೊಸ ಕರ್ಮಗಳು. ಈ ಮೂರು ಸೇರಿ ಆತ್ಮದ ಜೀವನದ ನಕ್ಷೆ ರೂಪಿಸುತ್ತೆ. ಯಾವ ಕುಟುಂಬದಲ್ಲಿ ಹುಟ್ಟಬೇಕು, ಯಾವ ರೀತಿಯ ಸಂಬಂಧಗಳು, ಯಾವ ಸವಾಲುಗಳು ಬರಬೇಕು, ಇವು ಎಲ್ಲವೂ ಕರ್ಮದ ಮೇಲೆ ನಡೆಯುತ್ತೆ. ಅದಕ್ಕೆ ಅನ್ರಿಸಾಲ್ವ್ಡ್ ಇಶ್ಯೂ ಇದ್ದರೆ ಮತ್ತೆ ಮತ್ತೆ ಹುಟ್ಟಿ ಬರಬೇಕಾಗತ್ತೆ, ಮತ್ತೆ ಮತ್ತೆ ಪಾಠ ಕಲಿಬೇಕಾಗತ್ತೆ, ಮತ್ತೆ ಅದೇ ಹುಟ್ಟು, LKG, UKG, primary, high school, college, job, ಮದುವೆ, ಮಕ್ಕಳು ಮಾಡೋದು, ಇದೇ ರಿಪಿಟೇಷನ್ ಆಗ್ತಾ ಇರುತ್ತೆ. ಅವರವರ ಕರ್ಮದ ಆಧಾರದ ಮೇಲೆ 13 ದಿನದಿಂದ 48 ದಿನದ ಒಳಗಡೆ ಇನ್ನೊಂದು ದೇಹ ಪಡೆಯಲು ಪ್ರಯತ್ನಿಸುತ್ತಂತೆ ಆತ್ಮ. ಆದರೆ ಕರ್ಮದ ಆಧಾರದ ಮೇಲೆ ತುಂಬ ಸಿಟ್ಟು, ದ್ವೇಷ, ಅಸೂಯೆ, ಕೋಪ, ಈಗೋ ಈ ಥರದ ಭಾವನೆಗಳನ್ನ ಇಟ್ಕೊಂಡು ಸತ್ತರೆ ಇನ್ನೊಂದು ದೇಹ ಪಡೆಯಲು ಸಾಧ್ಯವಾಗದೆ ಅತೃಪ್ತಿಯಿಂದ ಇರಬೇಕಾಗತ್ತೆ. ಇನ್ನು ವೆಸ್ಟರ್ನ್ ಆಧ್ಯಾತ್ಮಿಕ ತತ್ವದಲ್ಲಿ Soul Contract ಎನ್ನುವ ಒಂದು ಕಾನ್ಸೆಪ್ಟ್ ಇದೆ. ಆತ್ಮ ಜನ್ಮ ತಗೊಳ್ಳೋ ಮೊದಲು ಮಾಡುವ ಒಪ್ಪಂದ. ಆತ್ಮ ತನ್ನ ಬೆಳವಣಿಗೆಗೆ ಬೇಕಾದ ಪಾಠಗಳನ್ನು ಆಯ್ಕೆ ಮಾಡುತ್ತೆ. ಯಾವ ಆತ್ಮಗಳ ನಮ್ಮ ಜೀವನದಲ್ಲಿ ಬಂದು ಪಾಠ ಕಲಿಸ್ತಾವೋ ಅವರು ಕೂಡ ನಮ್ಮ Soul Contract ಅಂದರೆ ಸೋಲ್ ಫ್ಯಾಮಿಲಿಯ ಒಂದು ಭಾಗ ಅಂತ. ಒಬ್ಬರು ಪ್ರೀತಿ ಕಲಿಸ್ತಾರೆ, ಇನ್ನೊಬ್ಬರು ನೋವು ಕೊಡ್ತಾರೆ. ಆದರೆ ಎರಡು ಪಾಠಗಳೇ ಆತ್ಮದ ಅಭಿವೃದ್ಧಿಗೆ ಅಗತ್ಯವಾದುದು. ಮರಣವಾದ ಕ್ಷಣ ಪ್ರಾಣ ಹೊರಡುವಾಗ ತನ್ನ ಸೂಕ್ಷ್ಮ ದೇಹದಲ್ಲಿ ತೇಲುತ್ತಾ ಇರುತ್ತೆ ಅದು ಆತ್ಮ. ಕೆಲವು ದಿನ ಅಂದರೆ 13 ದಿನಗಳ ಕಾಲ ಸೂಕ್ಷ್ಮ ಲೋಕದಲ್ಲಿ ಇರುತ್ತೆ. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ 11, 12, 13ನೇ ದಿನ ವಿಧಿ ಅಂತ ಮಾಡ್ತಾರಲ್ಲ, ಆಮೇಲೆ ತನ್ನ ಕರ್ಮಕ್ಕೆ ತಕ್ಕ ತಾಯಿ ತಂದೆಯ ಗರ್ಭವನ್ನು ಹುಡುಕತ್ತೆ. ಆತ್ಮ ಅಜ್ಞಾನದಿಂದ ಆವರಣಗೊಂಡು ಹೊಸ ದೇಹಕ್ಕೆ ಸೇರುತ್ತೆ. ಪೂರಕ ಕರ್ಮ ಅನುಭವಿಸೋದಕ್ಕೆ ಹೊಸ ಅಧ್ಯಾಯ ಶುರುವಾಗುತ್ತೆ. ನಾವು ಜೀವನದಲ್ಲಿ ಅನುಭವಿಸುತ್ತಿರುವ ಪ್ರತಿ ಸನ್ನಿವೇಶ ಅದು ಆತ್ಮದ ಯೋಜನೆಯ ಒಂದು ಭಾಗ. ಎದುರಾಗುವ ಕಷ್ಟಗಳು ಸಹ ಪಾಠಗಳು ಅದರದ್ದು. ಕ್ಷಮೆ, ಕೃತಜ್ಞತೆ, ಪ್ರೀತಿ ಇವು ಕರ್ಮವನ್ನು ಶುದ್ಧಪಡಿಸುತ್ತೆ. ಧ್ಯಾನ, ಮಂತ್ರ, ಜಪ, ಸೇವೆ ಆತ್ಮದ ವಿಕಾಸಕ್ಕೆ ದಾರಿಯಾಗುತ್ತೆ. ಆತ್ಮದ ಪಥವನ್ನು ಉತ್ತಮ ಸ್ಥಿತಿಗೆ ಎತ್ತಲು ಸಹಕಾರಿಯಾಗುತ್ತೆ. ಅದಕ್ಕೆ ನಿಮ್ಮ ನಿಮ್ಮ ಇಷ್ಟ ದೇವರುಗಳ ಜಪ, ಧ್ಯಾನ, ಸೇವೆ ಮಾಡಿ. ಅನ್ರಿಸಾಲ್ವ್ಡ್ ಇಶ್ಯೂ ಏನಾದರೂ ಇದ್ದರೆ, ಏನಕ್ಕೆ ಭೂಮಿಗೆ ಬಂದಿದ್ದು, ಯಾಕೆ ಈ ಬರ್ತ್ ಸಿಕ್ಕಿದೆ ನನಗೆ, ಯಾವ ಲೆಸನ್ ಕಲಿಯೋಕ್ಕೆ ಅಂತ ಗೊತ್ತಾಗುತ್ತೆ. ಹೀಗೆ ಆತ್ಮದ ಉನ್ನತಿಗೆ ಸಹಾಯ ಆಗುತ್ತೆ. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಇನ್ನೊಂದು ಟಾಪಿಕ್ ಜೊತೆ. Thank you for watching.